ಮತ್ತು ಈ ಆಷಾಢ ಸಂದರ್ಭಗಳಲ್ಲಿ ಮಲೆನಾಡಿನ ಭಾಗದಲ್ಲಿ ಅತಿ ಹೆಚ್ಚು ಉಪಯೋಗಿಸೋದು ಏನು ಗೊತ್ತಾ? ಒಂದು ಕಳಲೆ ಮಾಡ್ತಾರೆ, ಬಿದಿರಿನ ಕಳಲೆ, ಆಮೇಲೆ ಕೆಸ ಸೊಪ್ಪು ಕೆಳಗಡೆ ಇರೋದು, ಅದಾದ ನಂತರ ಮರದ ಮೇಲೂ ಕೆಸ ಸೊಪ್ಪು ಅಂತ ಇರುತ್ತೆ, ಏಡಿ, ಅಣಬೆ, ಇವು ಈ ಆಷಾಢ ಟೈಮಲ್ಲಿ ಅತಿ ಹೆಚ್ಚಾಗಿ ಸಿಕ್ಕುವಂಥದ್ದು ಮತ್ತು ಬಹಳ ಒಳ್ಳೆಯದು ಮತ್ತು ಅದು ಅನೇಕ ಔಷಧೀಯ ಗುಣಗಳಿದ್ದಾವೆ. ಅದ್ರ ಜೊತೆಗೆ ನಾನು ನೋಡ್ದಂಗೆ ಈ ಇದಿರ್ತೈತಲ್ಲ, ಏನಂದರೆ ಅರಿಶಿನ, ಅರಿಶಿಣದ ಎಲೆಯಲ್ಲೂ ಸಹ ತಿಂಡಿಗಳನ್ನ ಮಾಡಿಕೊಡೋರು, ಆದಮೇಲೆ ಮುತ್ತುಗ್ ಮುತ್ಕದ ಎಲೆ ಅಂತೇಳಿ ಮಾಡಿಕೊಡೋರು. ಇದು ಮಲೆನಾಡು ಭಾಗದಲ್ಲಿ ಕಾಮನ್ನು ಈ ಆಷಾಢ ಟೈಮಲ್ಲಿ. ಅದೇ ರೀತಿಯಲ್ಲಿ ಕೆಲವು ಮಾಸಗಳು ಅಂತಿದ್ದಾವೆ, ನಿಮ್ಗೆ ಗೊತ್ತಿರಬಹುದು, ಆಟಿ ಮಾಸ ಮತ್ತು ಇನ್ನೊಂದು ಶ್ರಾವಣ ಮಾಸ ಅಂತೇಳಿ. ಅದೇ ರೀತಿಯಲ್ಲಿ ನಾನು ನೋಡಿ, ನನ್ನ ಹಿಂದೆ ಇದೆಯಲ್ಲ, ಇದೇನು ಗೊತ್ತಾ ಇದು? ಇದು ಮಡಿಕೇರಿ ಭಾಗದಲ್ಲಿ, ಮಡಿಕೇರಿ ಭಾಗ ಸುತ್ತಮುತ್ತ ಮತ್ತು ಕೂರ್ಗ್ ಭಾಗದ ಸುತ್ತಮುತ್ತ ಅತಿ ಹೆಚ್ಚು ಜನರು ಈ ಒಂದು ಇದನ್ನು ಅವರು ನಮ್ಮ ಹಾಗೆ ತಿಂತಾರೆ. ಏನು ನಿಮ್ಗೆ ಗೊತ್ತಿರೋ ಹಾಗೆ ಹಾಟಿ ಹದಿನೆಂಟು ಅಂತ ಹೇಳ್ತಾರೆ. ಅಂದರೆ ಇದು ಹಾಟಿ ಸೊಪ್ಪು. ಇದು ಈ ಆಗಸ್ಟ್ ಹದಿನೆಂಟು ಬಂದಾಗ ರಸ್ತೆಗಳಲ್ಲೆಲ್ಲ ಮಾರ್ತಾ ಇರ್ತಾರೆ. ಮತ್ತು ಇದು ಹದಿನೆಂಟು ಬಗೆಯ ಔಷಧಿಗಳಿದ್ದಾವಂತೆ. ಈ ಒಂದು ಸೊಪ್ಪು ಹದಿನೆಂಟು ಬಗೆಯ ಔಷಧಿಗಳಿದೆಯಂತೆ. ಹಾಗಾಗಿ ಇದು ಆಗಸ್ಟ್ ಹದಿನೆಂಟರಲ್ಲಿ ಬಹಳ ಯಥೇಚ್ಛವಾಗಿ ಇದೊಂದು ಹಬ್ಬ ರೀತಿ ಮಾಡಿಕೊಂಡು ಬಳಕೆ ಮಾಡ್ಕೊಂಡು ತಿಂತಾರೆ. ಇದರಲ್ಲಿ ಪಾಯಸ, ತಿಂಡಿ ಮತ್ತು ಇಡ್ಲಿ ನಾನಾ ಬಗೆಯ ಮಾಡ್ತಾರೆ. ನನಗೆ ಯಾರು ಅಂದರು, ಇದು ಸೊಪ್ಪಿದೆಯಲ್ಲ, ಇದು ತಿನ್ನೋ ಟೈಮಲ್ಲಿ, ಈ ಹಬ್ಬ ಮಾಡೋ ಟೈಮಲ್ಲಿ, ಇದು ಬಳಕೆ ಮಾಡೋ ಟೈಮಲ್ಲಿ ಈ ಒಂದು ಸಂದರ್ಭದಲ್ಲಿ ಘಮ ಬರುತ್ತೆ ಅಂತೇಳಿ. ಘಮ ಇದ್ದೇ ಇದು ಘಮ ಬರುತ್ತೆ. ಮತ್ತು ಇದು ಇದ್ರದ್ದು ಆಗಸ್ಟ್ ಹದಿನೆಂಟರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಇದನ್ನು ಒಂಥರ ಹಬ್ಬ ಥರ ಒಂದು ಔತಣವಾಗಿ ಮಾಡ್ತಾರೆ. ನಾನಾ ಬಗೆಯಾದಂಥ ಔಷಧಿಯ ಗುಣಗಳಿದೆ ಅಂತೆ. ನೋಡಿ, ನೋಡೋಕ್ಕೆ ಸೊಪ್ಪು ಇದು. ನಾವು ನೀವು ಮನೆಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ, ಸೊಪ್ಪು ಸಾರನ್ನ ಮಾಡಿದಾಗ, ಸೊಪ್ಪನ್ನ ಬೇಯಿಸಿದಾಗ ಅದೇನಾಗಿರುತ್ತೆ, ಹಸಿರು ಬಣ್ಣವಾಗಿ ಮಾರ್ಪಡುತ್ತೆ. ಈ ಆಟಿ ಸೊಪ್ಪು ಇದೆಯಲ್ಲ, ಇದು ಹೆಂಗೆ ಅಂತಂದರೆ, ಇದನ್ನು ಇದು ಇದು ಹೆಂಗಿದೆ ಹಿಂಗೆ ತಗೊಂಡೋಗಿ ಅಥವಾ ಬಿಡಿ ಬಿಡಿಯಾಗಿ ಮಾಡಿಬಿಟ್ಟು ಬಿಸಿನೀರಲ್ಲಿ ನೀರಲ್ಲಿ ಹಾಕಿ ಒಕ್ಕಿಸಿದಾಗ ಅದು ನೇರಳೆ ಕಲರ್ಗೆ ಮಾರ್ಪಾಡು ಹೊಂದುತ್ತಂತೆ. ಇದು ನೇರಳೆ ಬಣ್ಣಕ್ಕೆ ತಿರುಗುತ್ತಂತೆ. ನೋಡಿ, ನೋಡೋಕ್ಕೆ ಹಸಿರಾಗಿದೆ, ನೇರಳೆ ಬಣ್ಣ ಆಗಿ ಮಾರ್ಪಾಡಾಗುತ್ತೆ. ಆ ನೀರನ್ನ ತಗೊಂಡು ಆ ನೀರಿಂದ ನಾನಾ ಬಗೆಯ ತಿಂಡಿಗಳನ್ನ ಮಾಡ್ತಾರೆ. ಆ ತಿಂಡಿ ತಿಂದಾಗಿ ತಿಂದ ನಂತರ ಅರ್ಧ ಗಂಟೆ ಆದಮೇಲೆ ನಾವೇನಾದ್ರು ಯೂರಿನ್ ಪಾಸ್ ಮಾಡೋಕ್ಕೆ ಹೋದರೆ ನಮ್ಮ ಯೂರಿನ್ ಸಹ ನೇರಳೆ ಬಣ್ಣಾಗಿ ಬರುತ್ತೆ ಅಂತ ಹೇಳ್ತಾರೆ. ತಿಂದವರೊಬ್ಬರು ಹೇಳ್ತಾಯಿದ್ರು, ನಮಗೆ ತುಂಬ ಹತ್ತಿರದವರು, ಅವ್ರು ಹೇಳ್ತಾಯಿದ್ರು, ಗುರು ಇದು ಈ ತಿಂಡಿ ತಿಂದಾದಮೇಲೆ ಒಂದು ಅರ್ಧ ಗಂಟೆ ಆದ ನಂತರ ಯೂರಿನ್ ಪಾಸ್ ಮಾಡೋಕ್ಕೆ ಹೋದರೆ ನೇರಳೆ ಕಲರ್ ಬಣ್ಣ ಬರುತ್ತೆ ಅಂತಂದರು. ಆಗ ನಾನು ಅಂದ್ಕೊಂಡೆ, ಹೌದಾ, ನೋಡೋಣ ಇದ್ರದ್ದೊಂದು ವೀಡಿಯೋ ಮಾಡೋಣ ಅಂತ. ನೋಡಿ, ನಾ ಆಟಿ ಸೊಪ್ಪು ಎಷ್ಟು ಚೆನ್ನಾಗಿದೆ. ಯಾರಿಗಾರು ನಮ್ಮ ಮಲೆನಾಡು ಭಾಗದಲ್ಲಿ ಇದು ಯಾರಿಗೂ ಗೊತ್ತೇ ಇಲ್ಲ. ಒಂದು ವೇಳೆ ಗೊತ್ತಿದ್ರು ನನಗೆ ಗೊತ್ತಿಲ್ಲಪ್ಪ. ಇದು ಯಥೇಚ್ಛಾಗಿ ಬಳಕೆ ಆಗೋಂಥದ್ದು ಮಡಿಕೇರಿ ಭಾಗದ ಜನರು ಮತ್ತು ಅದ್ರ ಸುತ್ತಮುತ್ತ ಹೊಂದ್ಕೊಂಡಿರುವಂಥ ಗಡಿ ಭಾಗದ ಜನರು ಇದನ್ನು ಇದೊಂದು ಹಬ್ಬ ರೀತಿ ಮಾಡಿಕೊಂಡು ಆಟಿ ಮಾಸ ಅಂದರೆ ಈ ಆಷಾಢ ಮಾಸ ಕಳೆದಾದ್ಮೇಲೆ ಅವರಿಗೆ ಆಟಿ ಮಾಸ ಅಂತ ಬರುತ್ತಂತೆ ಕಾಣುತ್ತೆ. ಆದರೆ ಈ ಆಟಿ ಮಾಸ ಅದು ನನಗೇನು ಗೊತ್ತಿಲ್ಲ. ಇದರ ಔಷಧೀಯ ಗುಣಗಳು ಅಂತೂ ಹದಿನೆಂಟು ಬಗೆಯ ಔಷಧಿ ಗುಣಗಳಿದ್ದಾವಂತೆ. ನೋಡಿ ಎಷ್ಟು ಒಳ್ಳೆಯದು. ಪೂರ್ವಜರು ಹಿಂದಿನ ಕಾಲದಲ್ಲಿ ಅವರು ಮುತ್ತಾತರು ಹಿರಿಯರು ಮಾ ಕಲಿಸ್ಕೊಟ್ಟಂಥ ಈ ಸೊಪ್ಪನ್ನ ಇವತ್ತವರೆಗೂ ಬಳಕೆ ಮಾಡ್ತಾಯಿದ್ದಾರೆ. ಇದು ಹಬ್ಬದ್ದು ಒಂದು ಎರಡು ಮೂರು ದಿನ ಹಿಂದೆ ತಗೊಬಂದು ಇದನ್ನು ಮಾರ್ತಾರಂತೆ, ಯಥೇಚ್ಛವಾಗಿ ತಗೊಳ್ತಾರೆ. ನನಗೆ ನೋಡಿ ಇದು ಸೊಪ್ಪು ಒಂದು ಹಾಕಿ ಇದರಲ್ಲಿ ಹಾಕಿದ್ರು, ಎಲ್ಲಿ ಗಾರ್ಡನ್ ಅಂದರೆ ಅವ್ರದ್ದು ಮನೆ ಮುಂದೆ ಹಾಕಿದ್ರು ಈ ಸೊಪ್ಪು. ಇದು ನೋಡೋಕ್ಕೆ ನನಗೆ ವಿಚಿತ್ರ ಆಗೋಯ್ತು. ಇದು ನಮ್ಮ ಭಾಗದಲ್ಲಿ ಇತ್ತು, ಆದರೆ ನನಗೆ ಇದು ಗೊತ್ತೇ ಇಲ್ಲ. ಇದು ಅದ ಇದೆ ಏನೋ ಡೌಟು, ಆದರೂ ನೋಡೋಣ, ಕ್ಲಾರಿಫಿಕೇಷನ್ ಮಾಡೋಣ. ಇದು ಸೊಪ್ಪು ಅಂತ ಒಂದು ಸ್ವಲ್ಪ ಘಮ ಕೊಡುತ್ತೆ ತಿನ್ನೋ ಟೈಮಲ್ಲಿ. ಇನ್ನೂ.